ಬಿ ಆರ್ ಅಂಬೇಡ್ಕರ್ ಪ್ರಜಾಸೇನೆ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷ ಕೆಂಪರಾಜು ಅಂತ. ಏನಪ್ಪ, ಇವತ್ತು ಗುಬ್ಬಿ ತಾಲೂಕಿಗೆ ಒಬ್ಬ ದಲಿತ, ನಮ್ಮ ಸಮುದಾಯದ ದಲಿತ ಒಬ್ಬ ದೀಪು ಅನ್ನೋ ಹುಡುಗಂಗೆ ಸವರ್ಣೀಯರು ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡೋ ವಿಚಾರ ಏನಪ್ಪ ಅಂದರೆ, ಮಹಾನಾಯಕ ಒಂದು ಸಾಂಗ್ ಇಡೀ ಈ ಭಾರತ ಭಾರತಕ್ಕೆ ನೂರ ಮೂವತ್ತು ಕೋಟಿ ಜನರಿಗೆ ಸಂವಿಧಾನ ಬರೆದಂಥ ಮಹಾನ್ ಪಿತ. ಇವತ್ತು ಇಡೀ ದೇಶಾದ್ಯಂತ ಇಡೀ ನೂರ ಮೂವತ್ತು ಕೋಟಿ ಜನರ ಬಾಯಲ್ಲಿ ಮಹಾನಾಯಕ ಸಾಂಗು ಅದೊಂದು ವೈರಲ್ ವೈರಲ್ ಅಂತಲ್ಲ, ಅದೊಂದು ಪೂಜೆ ಅಂತ ಒಂದು ಸಾಂಗ್ ಹಾಕೊಂಡು ಹೋದ ನಮ್ಮ ದಲಿತ ಹುಡುಗನ ಮೇಲೆ ಸವರ್ಣೀಯರು ಏಕಾಏಕಿ ಈ ಮಹಾನಾಯಕ ಸಾಂಗ್ ಹಾಕ್ಬೇಡ ಅಂತ ಹಲ್ಲೆ ಮಾಡಿ ಹಲ್ಲೆಗೊಳಗಾಗಿ ಮರ್ಮ ಕೊಡ್ದು ಮರ್ಮ ಹೊಡೆದು immediately government hospital, Gubbi government ಹಾಸ್ಪಿಟ್ಲಿಗೆ ನಮ್ಮ ಪ್ರದೀಪ್ ಅನ್ನೋ ಹುಡುಗನ ಅಡ್ಮಿಟ್ ಮಾಡಿ.
Kempanna,
ಇವತ್ತು ನಮ್ಮ ಒತ್ತಾಯ ಏನಪ್ಪಾ ಅಂದ್ರೆ, ನಮ್ಮ ಜಿಲ್ಲೆಯಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಇಬ್ರು ಸಚಿವರಿದ್ದೀರಾ, ಜೋಡೆತ್ತಂತ ವೇದಿಕೆಯಲ್ಲಿ ಹೇಳ್ಕಂತೀರಾ, ನಿಮಗೆ ನಾಚಿಕೆಗೇಡಾಗ್ಬೇಕ್ರಿ ಪರಮೇಶ್ವರ್ ಸಾಹೇಬ್ರೆ ಮತ್ತೆ ರಾಜಣ್ಣ ಸಾಹೇಬ್ರೆ. ದಲಿತ ಹುಡುಗನ್ಗೆ ಮೂರ್ ದಿನ ಮೂರ್ ದಿನ ಆಗಿ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರು, ಸೋಷಿಯಲ್ ಮೀಡಿಯಾ ಟಿವಿಯಲ್ಲಿ ಜಾಲತಾಣದಲ್ಲಿ ಜಾಲಾಡ್ತಿದ್ರು, ಪಾರ್ಲಿಮೆಂಟಲ್ಲಿ ಸುಮ್ಮನೆ ಕೂತ್ಕೊಂಡಿದ್ದೀರಿ ಅಂದ್ರೆ ಕಣ್ಮುಚ್ಕೊಂಡು. ಮಾನ್ಯ ಸಚಿವರೇ, ಇಬ್ರು ಇದ್ದೀರಾ ತವರಲ್ಲಿ, ತುಮಕೂರು ತವರಲ್ಲಿ ಇಬ್ರು ಸಚಿವರು ಜೋಡೆತ್ತು ಅಂತ ಹೇಳ್ಕಂತೀರಾ, ನಿಮ್ಗೆ ನಾಚಿಕೆಗೇಡಾಗ್ಬೇಕು. ದಿನಾನಿತ್ಯ ಅಂಬೇಡ್ಕರ್ಗೆ ಅವಮಾನ ಆಗ್ತಿದೆ, ದಲಿತರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ, ಕೊಲೆ, ಸುಲಿಗೆ ನಡೀತಾ ಇದೆ, ಮಹಿಳೆಯರ ಮೇಲೆ ಅತ್ಯಾಚಾರ ನಡೀತಿದ್ರು ಕಣ್ಮುಚ್ಕೊಂಡ್ ಕುಂತೈತಿ ನಿಮ್ ಸರ್ಕಾರ. ನಿಮ್ ಸರ್ಕಾರಕ್ಕೆ ನಾಚಿಕೆಗೇಡಾಗ್ಬೇಕು.
ಹಿಂದಕ್ಕೆ ಬಾರ, ಅಣ್ಣ, ಹಿಂದಕ್ಕೆ ಬಾರಣ್ಣ ಹರ್ಷಣ್ಣ.
ಕೂಡ್ಲೆ ಏನಾದ್ರೂನು ಏನೇ ಆರ್ಟಿಕಲ್ ಎಪ್ಪತ್ತರಲ್ಲಿ ಬಾಬಾ ಸಾಹೇಬ್ರು ಬರೆದಿದ್ದಾರೆ, ಕೂಡ್ಲೆ ಅಟ್ರಾಸಿಟಿ ಕೇಸ್ ಆಗಿ ಏನು ನಮ್ಮ ಪೊಲೀಸ್ ಇಲಾಖೆ ಉತ್ತಮವಾದ ಕಾರ್ಯಾಚರಣೆ ಮಾಡಿದ್ದಾರೆ.
ಸುಮ್ಮನೆ ಹೋಗು, ಬರ್ಲಿ.
ನಾವು ಸಹ ಪೊಲೀಸ್ ಇಲಾಖೆಗೆ ಕರೆ ಮಾಡಿದಾಗ ಕೂಡ್ಲೆ ಇನ್ನ ಇಪ್ಪತ್ನಾಲ್ಕು ಗಂಟೆ ಒಳಗೆ ಬಂಧಿಸುವಂತ ಕೆಲಸನ ಮಾಡ್ತೀವಿ ಅಂತ ಪೊಲೀಸ್ ಇಲಾಖೆ ಹೇಳಿದ್ರು. ಇವತ್ತು ಪೊಲೀಸ್ ಇಲಾಖೆಗೆ ನಾನು ತುಂಬ ಹೃದಯ ಧನ್ಯವಾದಗಳು ಹೇಳ್ತಿದ್ದೀನಿ. ಒಂದೇ ಓವರಲ್ಲಿ ನಾನು ಫೋನ್ ಮಾಡಿ ಒಂದೇ ಓವರಲ್ಲಿ ಇವತ್ತಿಬ್ಬರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಆಕ್ಚುಲಿ ಅಲ್ಲೇ ಕರ್ಕೊಂಡ್ ಬರ್ತಾ ಇದ್ದಾರೆ. ಕಾನೂನು ರೀತಿಯಾಗಿ ಆರ್ಟಿಕಲ್ ಬಾಬಾ ಸಾಹೇಬ್ ಎಪ್ಪತ್ತರಲ್ಲಿ ಬರೆದಂತ ಸಂವಿಧಾನದ ಅಡಿಯಲ್ಲಿ ದೀಪು ಕುಟುಂಬಕ್ಕೆ ಸರ್ಕಾರದಿಂದ ಸೌಲಭ್ಯ ಕೊಡಬೇಕು, ಸಮಾಜ ಕಲ್ಯಾಣ ಇಲಾಖೆಯಿಂದ ಸೌಲಭ್ಯ ಕೊಡಬೇಕು, ಮತ್ತೆ ಸರ್ಕಾರಿ ಹುದ್ದೆಯನ್ನು ಕೊಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಏನಾದ್ರೂ ಕೂಡ್ಲೆ ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕೂಡ್ಲೆ ಶಿಫಾರಸ್ ಮಾಡಬೇಕು. ಏನು ಈ ಕ್ಷೇತ್ರದ ಮಂತ್ರಿಗಳು ಕೂಡ್ಲೆ ಬಂದು ಸ್ವಾಂತನ ಹೇಳಂತ ಕೆಲಸನ ಮಾನ್ಯ ಮಂತ್ರಿಗಳು ಮಾಡಬೇಕು ಅಂತ ಎಚ್ಚರಿಕೆ ಮಾಡ್ತಾ ಇದ್ದೀನಿ. ಇಲ್ಲ ಅಂದ್ರೆ ಇದೇ ಪರಮೇಶ್ವರ್ ಸಾಹೇಬ್ರು ಕೇಂದ್ರ ಜನ ಮನೆ ಮುಂದೆ ನಾವು ಮುತ್ತಿಗೆ ಹಾಕುವಂತ ಕೆಲಸ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಜಾಸೇನೆ ಮಾಡ್ತದೆ ಅಂತ ಒತ್ತಾಯ ಮಾಡ್ತಾ ಇದ್ದೀನಿ. ಏನ್ ಆರ್ಟಿಕಲ್ ಎಪ್ಪತ್ತರಲ್ಲಿ ಬಾಬಾ ಸಾಹೇಬ್ರು ಬರೆದಿದ್ದಾರೆ, ಕೂಡಲೇ ಬಂದು ಏನು ಸಮಾಜ ಕಲ್ಯಾಣ ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ಕೂಡಲೇ ಸರ್ಕಾರದ ಸೌಲಭ್ಯನ ಕುಟುಂಬಕ್ಕೆ ಪರಿಹಾರ ನೀಡಬೇಕು. ನೀಡಲಿಲ್ಲ ಅಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.
ನನ್ನ ಹೆಸರು ದೀಪು ಅಂತ. ನಾವು ಸಿರವಾರದಿಂದ ಕಡಬರು ಟಾಲಿಂಗ್ ಗಾಡಿಗೆ ಹೋಗ್ತಾ ಇದ್ದೋ. ಸೆಂಟ್ರಲ್ ರೋಡಲ್ಲಿ ಅಲ್ಲಿ ಮುದ್ನಳ್ಳಿ ಅಂತ ಊರಲ್ಲಿ ಯಾರೋ ಇಬ್ಬರು ಅಡ್ಡ ಹಾಕಿದ್ರು. ನಿಲ್ಲಿಸ್ತು ಪೊಲೀಸು ಅಂತ ಹೇಳಿದ್ರು. ನಾವು ಯಾವ ಹಾಡು ಹಾಕಿದ್ರ ಅಂದರೆ ಅಂಬೇಡ್ಕರ್ ಹಾಡು ಹಾಕಿದ್ವಿ ಅಂದು. ಅದಕ್ಕೆ ಆ ಹಾಡು ಹೆಂಗೆ ಹಾಕಿದ್ದೀರ ಅಂತ ಬಾಯಿಗೆ ಬಂದಂಗೆಲ್ಲ ಅಲ್ಕ ಅಲ್ಕ ಮಾತೆಲ್ಲ ಬೈದು ಕೆಳಕ್ಕೆ ಇಟ್ಕೊಂಡು ಎಳ್ಕೊಂಡು ಹೊಡೆದು ಮರ್ಮಾಂಗಕ್ಕೆಲ್ಲ ಹೊಡೆದ್ಬಿಟ್ಟು ನಮ್ಮ ಜಾತಿ ಬಗ್ಗೆ ಎಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ಬಿಟ್ಟು.
ಆಮೇಲೆ ಒಲೆರೋ ಮಾದಿರೋ ಅಂತೆಲ್ಲ ಕೇಳಿದ್ರು. ನಾವು ಮಾದಿರೋ ಅಂದಿದ್ದಕ್ಕೆ ಜಾಸ್ತಿ ಹೊಡೆದ್ಬಿಟ್ರು ಇಬ್ಬರು ಹಿಡ್ಕೊಂಡು. ಅವ್ರು ಯಾರು ಅಂತ ಗೊತ್ತಿಲ್ಲ. ಆಮೇಲೆ ಯಾರೋ ಅಲ್ಲೇ ಇದ್ದವರು ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಸೇರಿಸಿದ್ರು.
ಕಂಪ್ಲೇಂಟ್ ಆಗೈತಾ?
ಹಾಂ, ಆಗೈತೆ.
ಪೊಲೀಸ್ ಕಂಪ್ಲೇಂಟ್ ಆಯಿತಾ?
ಹಾಂ, ಆಗೈತೆ.
ಅವ್ರಿಗೆ ಬೆಲೆ ಕೊಡಿ.